ಗಳಿಗೆಗೆ ಕೇವಲ ಭಾರತ ದೇಶದಲ್ಲಿರ್ತಕ್ಕಂಥ ರಾಮ ಭಕ್ತರಷ್ಟೇ ಅಲ್ಲ, ಹಿಂದೂ ಕಾರ್ಯಕರ್ತರಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ, ಜಗತ್ತಿನ ಅನೇಕ ದೇಶಗಳಲ್ಲೂ ಕೂಡ ಜನವರಿ ಇಪ್ಪತ್ತೆರಡರ ಈ ಪ್ರಾಣ ಪ್ರತಿಷ್ಠಾಪನೆ ಒಂದು ಉತ್ಸಾಹ ಕಾಣ್ತಾ ಇದೆ. ಪ್ರಭು ಶ್ರೀ ರಾಮಚಂದ್ರ ಪ್ರಭು ಶ್ರೀ ರಾಮಚಂದ್ರನ ಮತ್ತು karnataka ನಡುವಿನ ಒಂದು ಸಂಬಂಧ ನಿನ್ನೆ ಮೊನ್ನೆದೇನಲ್ಲ. ಶ್ರೀರಾಮ ಮತ್ತು karnataka ನಡುವೆ ಇರ್ತಕ್ಕಂಥ ಒಂದು ಐತಿಹಾಸಿಕ ಸಂಬಂಧ ರಾಮಾಯಣ ಯುಗದಿಂದಲೂ ಕೂಡ ಇರ್ತಕ್ಕಂಥದ್ದು ನಮಗೆಲ್ಲ ತಿಳಿದಿದೆ. ಸೀತಾಮಾತೆಯ ಅಪಹರಣದ ನಂತರ ಶ್ರೀರಾಮನು ಲಕ್ಷ್ಮಣನ ಜೊತೆಯಲ್ಲಿ ಕಿಷ್ಕಿಂದೆಗೆ ಪ್ರಯಾಣ ಬೆಳೆಸಿರ್ತಕ್ಕಂಥದ್ದು, ಅಂದ್ರೆ ಇಂದಿನ ಹಂಪಿ ಕಿಷ್ಕಿಂದೆಗೆ ಪ್ರಯಾಣ ಬೆಳೆಸಿರ್ತಕ್ಕಂಥ ಕುರುಹುಗಳು ಇರ್ ಇರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಕೊಪ್ಪಳದ ಅಂಜನಾದ್ರಿ ಬೆಟ್ಟ ಶ್ರೀರಾಮನ ಪರಮ ಭಕ್ತನಾದ ಭಗವಾನ್ ಹನುಮಂತ ಜನ್ಸ್ ಜನ್ಮಿಸಿರ್ತಕ್ಕಂಥ ಒಂದು ಜನ್ಮವನ್ನು ತಾಳಿರ್ತಕ್ಕಂಥ ಒಂದು ಪುಣ್ಯ ಭೂಮಿ, ಅದು ಕೂಡ ನಮ್ಮ karnataka ದಲ್ಲೇ ಇರ್ತಕ್ಕಂಥದ್ದು. ಇದರ ಜೊತೆಗೆ ದುಷ್ಟ ರಾವಣನನ್ನ ಶಿಕ್ಷಿಸಲು ಶ್ರೀರಾಮನು ವಾನರ ಸೇನೆಯನ್ನ ಒಗ್ಗೂಡಿಸಿದ್ದು ಕೂಡ karnataka ದಲ್ಲೇ ಅನ್ನೋ ಮಾಹಿತಿ ಕೂಡ ತಮಗೆಲ್ಲ ತಿಳಿದಿದೆ. ಕನ್ನಡ ಸಾಹಿತ್ಯದಲ್ಲಿ ಮತ್ತು ರಾಮಾಯಣ ಹೆಸರಾಂತ ಲೇಖಕರು ತೊರೆವ ನರಹರಿಯರು ನರಹರಿಯವರು ತೊರೆವ ರಾಮಾಯಣ ಅಂದ್ರೆ ಮಹರ್ಷಿ ವಾಲ್ಮೀಕಿಯವರ ಒಂದು ಮೂಲ ರಾಮಾಯಣದಷ್ಟೇ ಒಂದು ಮಹತ್ವವನ್ನು ಪಡ್ಕೊಂಡಿರ್ತಕ್ಕಂಥ ತೊರೆವ ರಾಮಾಯಣ ಅದು ಕೂಡ ಅಷ್ಟೇ ಪ್ರಖ್ಯಾತನ ಹೊಂದಿರತಕ್ಕಂಥದ್ದು. ಜ್ಞಾನಪೀಠ ಪ್ರ ಪ್ರಶಸ್ತಿ ಪುರಸ್ಕೃತ ಕುವೆಂಪುರವರ ಶ್ರೀ ರಾಮಾಯಣ ದರ್ಶನಂ ಈ ಒಂದು ಮಹಾಕಾವ್ಯ ಸಾಹಿತ್ಯ ಲೋಕದ ಒಂದು ಮೇರು ಕೃತಿಯಾಗಿರ್ತಕ್ಕಂಥ ಕೂಡ ನಮಗೆಲ್ಲ ತಿಳಿದಿದೆ.
ನೇರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಭಾರತದ ಒಂದು ಸಂಸ್ಕೃತಿಯ ಒಂದು ಪುನರುಜ್ಜೀವನ ಆಗ್ತಾ ಇರ್ತಕ್ಕಂಥದ್ದು. ದೇಶದ ಪ್ರತಿಯೊಬ್ಬ ಹಿಂದೂಗಳಿಗೂ ಕೂಡ, ಪ್ರತಿಯೊಬ್ಬ ರಾಮ ಭಕ್ತನಿಗೂ ಕೂಡ ತುಂಬಾ ಸಂತೋಷವನ್ನು ತಂದುಕೊಟ್ಟಿರ್ತಕ್ಕಂಥದ್ದು. ಭಾರತದೊಂದು ಭಾರತದೊಂದು ಪ್ರಾಚೀನ ಸಂಸ್ಕೃತಿಯನ್ನ ಪುನರ್ ಪ್ರತಿಷ್ಠಾಪನೆ ಒಂದ್ ಕಡೆ ಆಗ್ತಾ ಇದ್ರೆ, ರಾಮ ಮಂದಿರದ ಒಂದು ಮನುನಿರ್ಮಾಣ ಇವತ್ತೊಂದು ಸಾಕ್ಷಿ ಆಗಿರ್ತಕ್ಕಂಥದ್ದು. ಇದರ ಜೊತೆಯಲ್ಲಿ ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣ ಜೊತೆಯಲ್ಲಿ ಕಾಶಿ ವಿಶ್ವನಾಥ್ ಕಾರಿಡಾರ್ ಅನ್ನ ಅಭಿವೃದ್ಧಿಗೊಳಿಸ್ತಾ ಇರ್ತಕ್ಕಂಥದ್ದು, ಉಜ್ಜಯಿನಿಯ ಮಹಾಕಾಲ್ ಕಾರಿಡಾರ್ ಅನ್ನ ಅಭಿವೃದ್ಧಿಗೊಳಿಸ್ತಾ ಇರ್ತಕ್ಕಂಥದ್ದು, ನಮಾಮಿ ಗಂಗೆ ಯೋಜನೆ ಅಂತಕ್ಕಂಥ ಉಪಕ್ರಮಗಳು ಕೂಡ ಸಾಗ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಭಾರತದೊಂದು ಪ್ರಾಚೀನ ಪರಂಪರೆಯನ್ನ ಪುನರುಜ್ಜೀವಗೊಳಿಸ್ತಕ್ಕಂಥ ಒಂದು ವಿಶಾಲ ದೃಷ್ಟಿಕೋನ ಇಟ್ಕೊಂಡು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅವರೊಂದು ದೂರದೃಷ್ಟಿತ್ವ, ಇದರ ಕಾರಣವಾಗಿ ಇವೆಲ್ಲವೂ ಕೂಡ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ನಮ್ಗೆಲ್ಲರೂ ಕೂಡ ತುಂಬಾ ಸಂತೋಷವನ್ನು ತಂದಿದೆ. ಮತ್ತೊಂದು ಕಡೆ ರಾಜ್ಯದಲ್ಲಿರ್ತಕ್ಕಂಥ Congress ಸರ್ಕಾರ ಎಲ್ಲೋ ಒಂದು ಕಡೆ ಅವರಿಗೆ ದ್ವಂದ್ವ ನಿಲುವುಗಳು ಒಂದ್ ಕಡೆ ಆದ್ರೆ ಸಾಕಷ್ಟು ಗೊಂದಲದಲ್ಲಿ ರಾಜ್ಯ ಸರ್ಕಾರ, Congress ಸರ್ಕಾರ ಇರ್ತಕ್ಕಂಥದ್ದು. ಇಡೀ ದೇಶದಲ್ಲಿ ರಾಮಜಪ ನಡೀತಾ ಇದ್ರೆ karnataka ರಾಜ್ಯದಲ್ಲಿ ಶ್ರೀಕಾಂತ್ ಪೂಜಾರಿಯನ್ನ ದುರುದ್ದೇಶದಿಂದಲೇ ಅವನನ್ನ ಅರೆಸ್ಟ್ ಮಾಡಿ, ಕೋರ್ಟಿನ ಒಂದು ಕುಟ ನೆಪ ಕುಂಟು ನೆಪವನ್ನು ಹೇಳಿಕೊಂಡು ಅವನ ಅರೆಸ್ಟ್ ಮಾಡಿ, ಅಂದ್ರೆ ಇಡೀ ದೇಶದಲ್ಲಿ ಇವತ್ತೇನು ರಾಮಜಪ ನಡೀತಾ ಇದೆ, ಇವತ್ತು ಎಲ್ಲ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಈ ವಾತಾವರಣವನ್ನ ಕಲುಷಿತಗೊಳಿಸ್ಬೇಕು ಅನ್ನುವ ದುರುದ್ದೇಶ ಇಟ್ಕೊಂಡೆ ಅವತ್ತು ಶ್ರೀಕಾಂತ್ ಪೂಜಾರಿಯನ್ನ ಬಂಧನ ಮಾಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ Congress ಪಕ್ಷದ ರಾಷ್ಟ್ರೀಯ ನಾಯಕರು ಆಮಂತ್ರಣವನ್ನ, ಆಹ್ವಾನವನ್ನ ತಿರಸ್ಕರಿಸುವ ಮೂಲಕ ಅಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತಂದಿರತಕ್ಕಂಥದ್ದು. ಎಲ್ಲದರಲ್ಲೂ ಕೂಡ ರಾಜಕೀಯವನ್ನ ಮಾಡ್ತಕ್ಕಂಥ Congress ಪಕ್ಷದವರು ಎಲ್ಲಿ ಆಹ್ವಾನವನ್ನ ಸ್ವೀಕಾರ ಮಾಡಿ ಅಯೋಧ್ಯೆಗೆ ಹೋದ್ರೆ ಜನವರಿ ಇಪ್ಪತ್ತೆರಡನೇ ತಾರೀಕು ಅಲ್ಪಸಂಖ್ಯಾತರ ಮನಸ್ಸಿಗೆ ದು ಬೇಸರ ಆಗ್ತದೆ, ಅವ್ರಿಗೆ ದುಃಖ ಆಗ್ತದೆ. ಅಲ್ಪಸಂಖ್ಯಾತರ ದುಃಖ ಆಗ್ಬಿಟ್ರೆ ಅದಕ್ಕಿಂತ ಹೆಚ್ಚು ದುಃಖ ಆಗ್ತಕ್ಕಂಥದ್ದು Congress ಪಕ್ಷದವರಿಗೆ. ಹಾಗಾಗಿ ಈ ರೀತಿ ಒಂದು ದ್ವಂದ್ವ ನಿಲುವಿನಿಂದ ಗೊಂದಲದ ಗೂಡಾಗಿರ್ತಕ್ಕಂಥ Congress ಪಕ್ಷದ ಮತ್ತು Congress ಪಕ್ಷ ಮತ್ತು Congress ಪಕ್ಷದ ಮುಖಂಡರು ಎಲ್ಲೋ ಒಂದ್ ಕಡೆ ಅಲ್ಪಸಂಖ್ಯಾತರ ತುಷ್ಟೀಕರಣ ರಾಜಕಾರಣ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ರಾಮಭಕ್ತರ ಮತ್ತು ಹಿಂದೂ ವಿರೋಧಿ ಮನಸ್ಥಿತಿಯನ್ನ ಇವತ್ತು ದೇಶದ ಮುಂದೆ ಮತ್ತು ರಾಜ್ಯದ ಜನರ ಮುಂದೆ ಮತ್ತೊಮ್ಮೆ ವ್ಯಕ್ತ ಆಗಿರ್ತಕ್ಕಂಥದ್ದು ಕೂಡ ತಾವು ನೋಡ್ತಾ ಇದ್ದಾರೆ. ರಾಜ್ಯದಲ್ಲಿ ಮತ್ತು ದೇಶದಲ್ಲಿ Congress ಪಕ್ಷ, Congress ಪಕ್ಷದ ಮುಖಂಡರ ಈ ನಡವಳಿಕೆ ಸಾಕಷ್ಟು ಟೀಕೆ ಕೂಡ ಒಳಗಾಗಿರ್ತಕ್ಕಂಥ ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ವಿಶೇಷವಾಗಿ karnataka ರಾಜ್ಯ ಶ್ರೀ ರಾಮ ಮಂದಿರ ನಿರ್ಮಾ ರಾಮ ಮಂದಿರದ ನಿರ್ಮಾಣಕ್ಕೆ ಸಾಕಷ್ಟು ಕೊಡುಗೆ, ವಿಶೇಷ ಕೊಡುಗೆ karnataka ರಾಜ್ಯದ್ದು. ಅತಿ ಹೆಚ್ಚು ಕರಸೇವಕರು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹೋಗಿರ್ತಕ್ಕಂಥದ್ದು karnataka ರಾಜ್ಯದಿಂದಲೇ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಇರ್ಬೋದು, ರಾಮಚಂದ್ರಗೌಡರು ಇರ್ಬೋದು, ಅನೇಕ ಹಿರಿಯರು ಕರಸೇವೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಒಂದು ಇತಿಹಾಸ ಇವತ್ತು. ಅಷ್ಟೇ ಅಲ್ಲ, ಇವತ್ತು ನಮಗೆ ಹೆಮ್ಮೆ ಇದೆ, ರಾಮ ಮಂದಿರದ ಸಂಪೂರ್ಣ ಉಸ್ತುವಾರಿಯನ್ನ, ಜವಾಬ್ದಾರಿಯನ್ನ ನೋಡ್ಕೊಳ್ತಾ ಇರ್ತಕ್ಕಂಥದ್ದು ಕೂಡ ಕನ್ನಡಿಗರೇ. ಬಲರಾಮನ ವಿಗ್ರಹದ ಕೆತ್ತನೆಗೆ ಉಪಯೋಗಿಸಿರ್ತಕ್ಕಂಥ ಆ ಶಿಲೆನೂ ಕೂಡ ಹೆಗ್ಗಡದೇವ ಹೆಗ್ಗಡದೇವನ ಕೋಟೆ ದೇವ ಅಂತಕ್ಕಂಥ ತಮ್ಗೆಲ್ಲ ತಿಳಿದಿದೆ. ಮತ್ತೆ ಶಿಲ್ಪಿ ನಮ್ಮ ಮೈಸೂರಿನ ಅರುಣ್ ಯೋಗಿ ಯೋಗಿರಾಜ್ ಅಂತಕ್ಕಂಥ ನಮ್ಮ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಇದು ಹೆಮ್ಮೆ ತರ್ತಕ್ಕಂಥ ವಿಚಾರ. ಮೈಸೂರಿನ ಅರುಣ್ ಯೋಗಿರಾಜ್ ಜೊತೆ ಜೊತೆಲಿ ರಾಮ ಮಂದಿರದ ಕಟ್ಟಡದ ಕಟ್ಟಡ ಕೆಲಸದಲ್ಲಿ karnataka ರಾಜ್ಯದಿಂದ ಇನ್ನೂ ಆರು ಶಿಲ್ಪಿಗಳು ಕೂಡ ಭಾಗವಹಿಸಿರ್ತಕ್ಕಂಥದ್ದು. karnataka ದಿಂದ ಉಡುಪಿಯ ಪೇಜಾವರ ಶ್ರೀಗಳು, ಈಗಿರ್ತಕ್ಕಂಥ ಶ್ರೀಗಳು ಆ ಮಂದಿರದ ಟ್ರಸ್ಟಿ ಆಗಿರ್ತಕ್ಕಂಥದ್ದು ಕೂಡ ನಮ್ಮ ನಾಡಿನ ಒಂದು ಹೆಮ್ಮೆ ಅಂತೇಳಿ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ. ರಾಮ ಮಂದಿರದ ಪೂಜಾ ಕಾರ್ಯಕ್ಕೆ karnataka ದಿಂದ ಗಂಧದ ಮರ ಮತ್ತು ಗಂಧದ ಎಣ್ಣೆ ಆ ಪೂಜೆಗೆ ಉಪಯೋಗಿಸ್ತಾ ಇರ್ತಕ್ಕಂಥದ್ದು ಕೂಡ ನಮ್ಮೆಲ್ಲರೂ ಕೂಡ ತುಂಬಾ ಹೆಮ್ಮೆ ತಂತ ತರ್ತಕ್ಕಂಥ ಸಂಗತಿ. ರಾಮ ಮಂದಿರ ನಿರ್ಮಾಣದಲ್ಲಿ ಸಿಡಿಲು ಮತ್ತು ಭೂಕಂಪ ರಕ್ಷಣಾ ತಂತ್ರಜ್ಞಾನವನ್ನು ಅಳವಡಿಸಿರ್ತಕ್ಕಂಥದ್ದು karnataka ಮೂಲದ ಜೆ ಇ ಎಫ್ ಕಂಪನಿ, ಇದು ಕೂಡ ನಮ್ಮೆಲ್ಲರೂ ಕೂಡ ಹೆಮ್ಮೆ ತರ್ತಕ್ಕಂಥ ವಿಚಾರ. karnataka ದಿಂದ ಸಾದರಳ್ಳಿ ನಿಮ್ಗೆಲ್ಲ ಗೊತ್ತಿದೆ, ಸುಮಾರು ಎಂಟುನೂರು ಟನ್ನಷ್ಟು ಶಿಲೆಯನ್ನ ರಾಮ ಮಂದಿರ ನಿರ್ಮಾಣದಲ್ಲಿ ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಅಯೋಧ್ಯೆಯಲ್ಲಿ ವಿನಾಯಕನನ್ನ ಅರಳಿಸಿರ್ತಕ್ಕಂಥದ್ದು ಕೂಡ ಉತ್ತರ karnataka ದ ಉತ್ತರ ಕನ್ನಡ ಜಿಲ್ಲೆಯ ಕೆಕ್ಕೆರಿನ ಶಿಲ್ಪಿ ವಿನಾಯಕ ಗೌಡ. ಮತ್ತೊಮ್ಮೆ ಹೇಳ್ತೇನೆ, ಅಯೋಧ್ಯೆಯಲ್ಲಿ ವಿನಾಯಕನನ್ನ ಅಲ್ಲಿ ಅರಳಿಸಿರ್ತಕ್ಕಂಥದ್ದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕೆಕ್ಕೇರಿನ ಶಿಲ್ಪಿಗಳು ಮಾನ್ಯ ವಿನಾಯಕ್ ಗೌಡ್ರು ಅಂತಕ್ಕಂಥದ್ದು. ಅದೇ ರೀತಿ ರಾಮ ಮಂದಿರಕ್ಕೆ ಬಾಲರಾಮಮೂರ್ತಿ ಕೆತ್ತಿರೋ ಇನ್ನೋರ್ವ ವ್ಯಕ್ತಿ ಅಂತ ಹೇಳಿದ್ರೆ ಗಣೇಶ್ ಭಟ್ ಅವರು. ಇವರು ಕೂಡ ಇಡಗುಂಜಿಯವರು ಮತ್ತು ಉತ್ತರ ಕನ್ನಡ ಜಿಲ್ಲೆಯವರು. karnataka ದ ರಾಜೇಶ್ ಶೆಟ್ಟಿ ಅವರು ರಾಮ ಮಂದಿರದ ಸಂಪೂರ್ಣ ವಿದ್ಯುತ್ ಸಂಪರ್ಕವನ್ನ ಪೂರೈಸಿರ್ತಕ್ಕಂಥವ್ರು, ಅವರು ಕೂಡ ರಾಜೇಶ್ ಶೆಟ್ಟಿ ಅವರು karnataka ದವರು. ರಾಮ ಮಂದಿರದ ದ್ವಾರವನ್ನ ಕೆತ್ತಿರ್ತಕ್ಕಂಥವ್ರು ಕೊಪ್ಪಳದ ರಾಮಮೂರ್ತಿ ಸ್ವಾಮಿಗಳು ಅಂತಕ್ಕಂಥವ್ರು. ರಾಮ ಮಂದಿರದ ದ್ವಾರವನ್ನ ಕೆತ್ತಿರ್ತಕ್ಕಂಥವ್ರು ಕೊಪ್ಪಳದ ರಾಮಮೂರ್ತಿ ಸ್ವಾಮಿಗಳು. ಅಯೋಧ್ಯೆಯಲ್ಲಿ ರೈಲ್ವೆ ನಿಲ್ದಾಣಕ್ಕೆ ವಿದ್ಯುತ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಮೂಡುಬಿದಿರೆಯ ರೊನಾಲ್ಡ್ ಸಿಲ್ಟನ್ ಡಿಸೋಜಾ ಮಾಲೀಕತ್ವದ ಲೆಕ್ಸಾ ಲೈಟಿಂಗ್ ಕಂಪನಿ. ಈ ರೀತಿ ಯಾಕೆ ಎಲ್ಲ ವಿಚಾರಗಳನ್ನ ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಐತಿಹಾಸಿಕ ಕ್ಷಣಕ್ಕೆ ನಾವೇನಿವತ್ತು ಎದುರು ನೋಡ್ತಾ ಇದ್ದೇವೆ. karnataka ರಾಜ್ಯಕ್ಕೂ ಮತ್ತು ಅಯೋಧ್ಯೆಯ ಭವ್ಯ ರಾಮ ಮಂದಿರಕ್ಕೂ ಯಾವ ರೀತಿ ಒಂದು ಅವಿನಾಭಾವ ಸಂಬಂಧ ಇಂದು ಕೂಡ ಮುಂದುವರ್ಕೊಂಡು ಬಂದಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ, ಜನವರಿ ಇಪ್ಪತ್ತೆರಡರ ನಂತರ ಅಯೋಧ್ಯೆಯಲ್ಲಿ ರಾಮನ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ಜನವರಿ ಇಪ್ಪತ್ತೆರಡರ ನಂತರ ಅರವತ್ತು ದಿನಗಳ ಕಾಲ ಕರ್ನಾಟಕದಿಂದ ರಾಮ ಭಕ್ತರು ಅಯೋಧ್ಯೆಗೆ ತೆರಳುತ್ತಾರೆ. ಅದಕ್ಕೆ ವಿಶೇಷ ರೈಲಿನ ವ್ಯವಸ್ಥೆನೂ ಕೂಡ ಆಗಿದೆ. ಈಗಾಗಲೇ ನಮಗೆ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಆ ಅರವತ್ತು ದಿನಗಳಲ್ಲಿ karnataka ರಾಜ್ಯದಿಂದ ಸುಮಾರು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ರಾಮ ಭಕ್ತರು ಜನವರಿ ಮೂವತ್ತೊಂದರಿಂದ ಮಾರ್ಚ್ ಇಪ್ಪತ್ತೈದರವರೆಗೆ ಭೇಟಿಯನ್ನು ನೀಡ್ತಾರೆ. ಇದಕ್ಕೋಸ್ಕರ ಸುಮಾರು ಇಪ್ಪತ್ತೈದು ವಿಶೇಷ ರೈಲುಗಳ ವ್ಯವಸ್ಥೆನೂ ಕೂಡ ಈಗ ಆಗಿದೆ. ಆ ರೈಲಿನಲ್ಲಿ ಪ್ರಯಾಣಿಸ್ತಕ್ಕಂಥ ರಾಮ ಭಕ್ತರು ಸ್ವತಃ ಅವರೇ ಎಲ್ಲ ವೆಚ್ಚವನ್ನು ಭರಿಸ್ತಾ ಇರ್ತಕ್ಕಂಥದ್ದು. ಈ ಅಭಿಯಾನದ ಸಂಚಾಲಕರಾಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡುವ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದಂಥ ಸಿದ್ದರಾಜು ಅವರು, ಅದೇ ರೀತಿ ಸಹ ಸಂಚಾಲಕರಾಗಿ ನಮ್ಮ ರಾಜ್ಯದ ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿರ್ತ ಮಾಡಿದ್ದಂಥ ಸನ್ಮಾನ್ಯ ಶ್ರೀ ಜಗದೀಶ್ ಹಿರೇಮನೆಯವರು, ಅವರನ್ನು ಕೂಡ ಈ ಸಂದರ್ಭ ನಾವು ನೇಮಿಸಿದ್ದೇವೆ. ಪ್ರತಿ ರಾಮ ಭಕ್ತರಿಗೂ ಕೂಡ ವಿಶೇಷ ರೈಲಿನಲ್ಲಿ ಭಾಗವಹಿಸ್ತಕ್ಕಂಥ ರಾಮ ಭಕ್ತರಿಗೆ ಒಂದು ವಿಶೇಷವಾದಂಥ I D ಕಾರ್ಡನ್ನು ಕೊಟ್ಟಿರ್ತೇವೆ. ಅದಕ್ಕೆ ಕ್ಯೂ ಆರ್ ಕೋಡ್ ಕೂಡ ಅದಕ್ಕೆ ಅಳವಡಿಸಲಾಗಿದೆ. ಒಟ್ಟು ಆರು ದಿನಗಳ ಪ್ರವಾಸ ಇದಾಗ್ತದೆ. ಅಲ್ಲಿ ಆರು ದಿನಗಳ ಪ್ರವಾಸದಲ್ಲಿ ಅಲ್ಲಿ ಒಂದು ದಿನ ಸಂಪೂರ್ಣವಾಗಿ ರಾಮ ಭಕ್ತರಲ್ಲಿ ಇದ್ದು ಅಯೋಧ್ಯೆಯಲ್ಲಿ ರಾಮ ಜಪವನ್ನ ಮಾಡಿ ದರ್ಶನ ಪಡೆದುಕೊಂಡು ಅವ್ರು ಹಿಂದಿರುಗ್ತಾರೆ. ಮತ್ತು ರೈಲಿನಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಕೂಡ, ಊಟ ಎಲ್ಲ ವ್ಯವಸ್ಥೆಯನ್ನು ಕೂಡ ವ್ಯವಸ್ಥಿತವಾಗಿ ಈಗಾಗಲೇ ನೋಡ್ಕೊಳ್ಳುವಂಥ ಕೆಲಸ ಈಗಾಗಲೇ ಆಗಿದೆ. ಮತ್ತು ರಾಮ ಭಕ್ತರು ಇಲ್ಲಿಂದ ಯಾರು karnataka ರಾಜ್ಯದಿಂದ ತೆರಳುತ್ತಾರೆ, ಅಲ್ಲಿ ರೈಲ್ವೆ ಸ್ಟೇಷನ್ನಿಂದ ಅಲ್ಲಿ ಕನ್ನಡದಲ್ಲೇ ವಿಶೇಷವಾಗಿ ಅನೌನ್ಸ್ಮೆಂಟ್ ಮಾಡ್ತಕ್ಕಂಥದ್ದು ಇರ್ಬೋದು. ಸುಮಾರು ಅರವತ್ತೆಂಟು ನಲವತ್ತೆಂಟು ಭೋಜನ ಶಾಲೆಗಳನ್ನು ಅಲ್ಲಿ ಆಲ್ರೆಡಿ ಈಗಾಗಲೇ ನಿರ್ಮಿಸಲಾಗಿದೆ. karnataka ರಾಜ್ಯದಿಂದ ಹೋಗ್ತಕ್ಕಂಥ ರಾಮ ಭಕ್ತರಿಗೆ ಎರಡು ಭೋಜನ ಶಾಲೆಯನ್ನ ಪ್ರತ್ಯೇಕವಾಗಿ ರಾಜ್ಯದಿಂದ ಹೋಗ್ತಕ್ಕಂಥ ಭಕ್ತರಿಗೆ ಅದನ್ನ ಮೀಸಲಿಡಲಾಗಿದೆ ಈಗಾಗಲೇ. ಮತ್ತು ಅಲ್ಲಿ ರೈಲಿನಲ್ಲಿ ಪ್ರತಿ ರೈಲಿನಲ್ಲಿ ಅಂದ್ರೆ ಇಪ್ಪತ್ತೈದು ವಿಶೇಷ ರೈಲುಗಳು ಅಂತೇಳಿ ನಾನು ನಿಮ್ಗಾಗಲೇ ತಿಳಿಸಿದ್ದೇನೆ. ಪ್ರತಿಯೊಂದು ರೈಲಲ್ಲಿ ಕೂಡ ಸಾವಿರದ ಐನೂರು ಜನ ಪ್ರಯಾಣವನ್ನ ಬೆಳೆಸೋರಿದ್ದಾರೆ. ಹಾಗಾಗಿ ಅವ್ರು ಯಾರಿಗೂ ಕೂಡ ಏನು ತೊಂದರೆ ಆಗದ ರೀತಿಯಲ್ಲಿ ಅವರಿಗೆ ಎಲ್ಲ ವ್ಯವಸ್ಥೆಯನ್ನ ನಮ್ಮೆಲ್ಲ ಕಾರ್ಯಕರ್ತರು ಅದು ಈಗಾಗಲೇ ಜೋಡಿಸ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯನ ಮಾಡ್ತಕ್ಕಂಥದ್ದು ಏನು, ಇಡೀ ದೇಶ ಹಾಗೂ karnataka ರಾಜ್ಯದಲ್ಲಿ ಈ ರಾಮ ಭಕ್ತರ ಉತ್ಸಾಹಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಬರದ ರೀತಿಯಲ್ಲಿ ರಾಜ್ಯ ಸರ್ಕಾರವು ಕೂಡ ಸಹಕಾರವನ್ನು ಕೊಡಬೇಕು. ಯಾವುದೇ ಅಡ್ಡಿ ಆತಂಕಗಳು ಕೂಡ ಕೂಡ ಬರಬಾರದು ಮತ್ತು ಸರ್ಕಾರನೂ ಕೂಡ ಕೈ ಜೋಡಿಸ್ಬೇಕು ವ್ಯವಸ್ಥೆ ದೃಷ್ಟಿಯಿಂದ. ಯಾವುದೇ, ಯಾಕೆಂತಂದ್ರೆ ಈಗಾಗಲೇ ಅನೇಕ ಹೇಳಿಕೆಗಳು ಏನು Congress ಸರ್ಕಾರ, Congress ಪಕ್ಷದ ಮುಖಂಡರಿಂದ ಬರ್ತಾ ಇದೆ. ಅದರ ಪರಿಣಾಮ ಕೋಲಾರ್ನಲ್ಲಿ ಇತ್ತೀಚೆಗೆ ಆದಂಥ ಘಟನೆ, ಫ್ಲಕ್ಸ್ಗಳನ್ನ ಕಿತ್ತಾಕಿರ್ತಕ್ಕಂಥದ್ದು, ಆಗ್ಲೇ ಹೇಳಿದಾಗ ಹುಬ್ಬಳ್ಳಿನಲ್ಲಿ ಆದಂಥ ಶ್ರೀಕಾಂತ್ ಪೂಜಾರಿಯ ಒಂದು ಅರೆಸ್ಟು, ಇವು ಎಲ್ಲವೂ ಕೂಡ ಕೆಲವು ದೇಶದ್ರೋಹಿ ಚಟುವಟಿಕೆಗಳು ಕೂಡ ಅವಕಾಶವನ್ನು ಮಾಡಿಕೊಡ್ಬೋದು, ಅಶಾಂತಿಯನ್ನು ಮೂಡಿಸ್ತಕ್ಕಂಥ ವಾತಾವರಣವು ನಿರ್ಮಾಣ ಆಗ್ಬೋದು. ಇವೆಲ್ಲದರ ನಡುವೆ ಇಡೀ ದೇಶ ಇವತ್ತು ರಾಮ ಜಪವನ್ನು ಮಾಡ್ತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಜನವರಿ ಇಪ್ಪತ್ತೆರಡರಂದು ಇವತ್ತು ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಜರುಗ್ತಾ ಇರ್ತಕ್ಕಂಥ ಈ ಶುಭ ಗಳಿಗೆನಲ್ಲಿ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಅಡ್ಡಿ ಆತಂಕಗಳು ಆಗಬಾರ್ದು. ಹಾಗಾಗಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡು, ಜವಾಬ್ದಾರಿ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರನ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾ ಇಲ್ಲ, ಯಾವುದೇ ಒಂದು ಅಹಿತಕರ ಘಟನೆ ಆಗದ ರೀತಿನಲ್ಲಿ, ಕಾನೂನು ಸುವ್ಯವಸ್ಥೆ ಹದಗೆಡದ ರೀತಿನಲ್ಲಿ ಇವತ್ತೇನು ಬೇರೆ ಬೇರೆ ಹೇಳಿಕೆಗಳು ಕೊಡ್ತಾ ಇದ್ದಾರೆ, ಅದಕ್ಕೆ ಪೂರ್ವಕ ಯಾವುದೇ ಘಟನೆಗಳು ಆಗಬಾರ್ದು. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು, ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ಮಾನ್ಯ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಇಪ್ಪತ್ತೆರಡನೇ ತಾರೀಕು ಈ ವಿಶೇಷ ಸಂದರ್ಭದಲ್ಲಿ karnataka ರಾಜ್ಯದಲ್ಲಿ ಸುಮಾರು ನೂರ ಅರವತ್ತು ಪಿ we are ಚಿತ್ರಮಂದಿರಗಳ ನೇರ ಪ್ರಸಾರನೂ ಕೂಡ ಇರ್ತದೆ. ಕನ್ನಡ ಮನೋರಂಜನೆ ಚಾನೆಲ್ಗಳಲ್ಲೂ ಕೂಡ ವಿಶೇಷವಾಗಿ ಕಾರ್ಯಕ್ರಮನ ಬಿತ್ತರ ಆಗ್ತದೆ. ತಮಗೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ನಾವು ಈಗಾಗಲೇ ಕರೆಯನ್ನ ಕೊಟ್ಟಿದ್ದೇವೆ. ಮಾನ್ಯ ಪ್ರಧಾನಮಂತ್ರಿಗಳ ಅಪೇಕ್ಷೆ ಇದೆ, ಸ್ವಚ್ಛ ಭಾರತ ಇವತ್ತು ಹದಿನಾಲ್ಕನೇ ತಾರೀಕಿಂದ ಇಪ್ಪತ್ತೆರಡರವರೆಗೂ ಸಹ, ಇಪ್ಪತ್ತೆರಡರ ತನ ಇಪ್ಪತ್ತೆರಡನೇ ತಾರೀಕು ತನಕ, ಜನವರಿ ಇಪ್ಪತ್ತೆರಡನೇ ತಾರೀಕು ತನಕ ನಮ್ಮ ಗ್ರಾಮದಲ್ಲಿ, ನಮ್ಮ ಊರಿನಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನ ಸ್ವಚ್ಛಗೊಳಿಸ್ತಕ್ಕಂಥದ್ದು. ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ನಾವೆಲ್ಲರೂ ಸಹ ಎಲ್ಲ ಗ್ರಾಮಸ್ಥರು ಕೂಡ ಒಟ್ಟಾಗಿ ನಮ್ಮ ನಮ್ಮ ದೇವಸ್ಥಾನಗಳಿಗೆ ತೆರಳಿ ಅಲ್ಲಿ ಪೂಜೆನ ಸಲ್ಲಿಸಿ ನಾವೆಲ್ಲರೂ ಕೂಡ ಅಲ್ಲೇ ನೇರ ಪ್ರಸಾರನ ನೋಡ್ತಕ್ಕಂಥದ್ದು. ಅವತ್ತು ಸಂಜೆ ಇಪ್ಪತ್ತೆರಡರ ಸಂಜೆ ಐದು ದೀಪಗಳನ್ನ ಪ್ರಜ್ವಲಿಸುವ ಮುಖೇನ, ಉತ್ತರಾಭಿಮುಖವಾಗಿ ದೀಪಗಳನ್ನ ಬೆಳ ಬೆಳಗಿಸುವ ಮುಖೇನ ಈ ಪವಿತ್ರ ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕು ಅಂತೇಳಿ ಈಗಾಗಲೇ ಕರೆಯನ್ನು ಕೊಟ್ಟಾಗಿದೆ. ರಾಜ್ಯದಲ್ಲಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಬಹಳ ಸಂತೋಷ ಅಂತ ಹೇಳಿದ್ರೆ, ನಾವೇನು ಪವಿತ್ರ ಮಂತ್ರಾಕ್ಷತೆಯನ್ನ ಇಡೀ ರಾಜ್ಯಾದ್ಯಂತ ನಮ್ಮ ಕೊಡ್ತಕ್ಕಂಥ ಕಾರ್ಯಕ್ರಮನೇ ನಂಬ್ಕೊಂಡಿದ್ದೀವಿ. ನಮ್ಮ ನಿರೀಕ್ಷೆಗೂ ಮೀರಿ ಬಹಳ ಅರ್ಥಪೂರ್ಣವಾಗಿ ಅದಕ್ಕೆ ಸಾರ್ವಜನಿಕರು ಕೂಡ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಎಲ್ಲೋ ಒಂದು ಕಡೆ ಶ್ರೀರಾಮನ ಜಪ ಎಲ್ಲ ಮನೆಗಳಿಗೂ ಕೂಡ ತಲುಪಿರ್ತಕ್ಕಂಥದ್ದು, ಆ ಭಾವನೆ ಮೂಡಿರ್ತಕ್ಕಂಥದ್ದು, ಆ ಭಕ್ತಿ ಮೂಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಶುಭ ಸೂಚನೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಬಿ ಕೆ ಹರಿಪ್ರಸಾದ್ ಅವರೇನು ಸಾಮಾನ್ಯ ವ್ಯಕ್ತಿಗಳೇನಲ್ಲ. ಅವರು ಜವಾಬ್ದಾರಿಯುತವಾಗಿ ಹೇಳಿದ್ದಾರೋ ಬೇಜವಾಬ್ದಾರಿಯುತವಾಗಿ ಹೇಳಿದ್ದಾರೋ ಇದನ್ನು ರಾಜ್ಯ ಸರ್ಕಾರನೇ ಪರಿಶೀಲಿಸಬೇಕು. ಆದರೆ ನಮ್ಮ ಆಗ್ರಹ, ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಈ ವಿಚಾರದಲ್ಲಿ ಗಂಭೀರವಾಗಿ ತೆಗೆದುಕೊಂಡು ರಾಮ ಭಕ್ತರಿಗೆ ನೋವಾಗದ ರೀತಿಯಲ್ಲಿ ಯಾವುದೇ ಒಂದು ಅಹಿತಕರ ಘಟನೆಗೆ ಅವಕಾಶನ ಕೊಡಬಾರದು ಅಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಸರ್, ರಜಾ ಕೇಳಿದ್ವಿ.
ಸರ್, ಪಿ ವಿ ಪಿ we ಆರ್ದು
ಇಪ್ಪತ್ತೆರಡನೇ ತಾರೀಕು ರಜಾ ಘೋಷಣೆ ಮಾಡಬೇಕು.
ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಈಗಾಗಲೇ ಅರ್ಧ ದಿನ ರಜೆಯನ್ನು ಘೋಷಣೆ ಮಾಡಾಗಿದೆ. ನಾಲ್ಕೈದು ರಾಜ್ಯಗಳು ಕೂಡ ರಜೆಯನ್ನು ಘೋಷಣೆ ಮಾಡಿದ್ದಾರೆ. ಅದ್ರ ಉದ್ದೇಶ ಒಂದೇನೆ, ಯಾಕೆಂದ್ರೆ ಕೋಟ್ಯಾಂತರ ರಾಮ ಭಕ್ತರಿಗೆ, ಹಿಂದೂಗಳಿಗೆ ಅಪೇಕ್ಷೆ ಇದೆ. ಎಲ್ಲರೂ ಸಹ ಅಯೋಧ್ಯೆಗೆ ಹೋಗಿ ಈ ಒಂದು ಪವಿತ್ರ ಕಾರ್ಯದಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ತಮ್ಮ ತಮ್ಮ ಮನೆಗಳಲ್ಲಿ ಕೂತಾದ್ರೂ ಅಥವಾ ದೇವಸ್ಥಾನಗಳಲ್ಲಿ ಕೂತು ಇದನ್ನ ವೀಕ್ಷಣೆ ಮಾಡಬೇಕು ಅಂತೇಳಿ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ರಾಜ್ಯ ಸರ್ಕಾರಕ್ಕೆ ನಾವು ಮತ್ತೊಮ್ಮೆ ಇವತ್ತು ಮನವಿಯನ್ನ ಮಾಡ್ತಾ ಇದ್ದೇನೆ, ಅವತ್ತು ರಜೆಯನ್ನ ಘೋಷಣೆ ಮಾಡಿ ಆ, ಭಕ್ತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಸರ್ ಇದು ಪಿ ವಿ ಆರ್ದು.
ಸರ್, ರಾಜ್ಯ BJP ನಾಯಕರು ಭಾಗಿಯಾಗ್ತಾ ಇದ್ದಾರಾ?
ಏನಪ್ಪ,
ರಾಜ್ಯ BJP ನಾಯಕರು ಅಯೋಧ್ಯೆಗೆ ಹೋಗ್ತಾ ಇದ್ದಾರಾ? ಮತ್ತೆ ಇಲ್ಲಿ ಏನೇನು ಕಾರ್ಯಕ್ರಮ ಇದೆ ಸರ್?
ಜನವರಿ ಇಪ್ಪತ್ತೆರಡನೇ ತಾರೀಕು ಈಗಾಗಲೇ ತಮಗೆಲ್ಲ ಮಾಹಿತಿ ಸಿಕ್ಕಿರೋ ಹಾಗೆ ಇಪ್ಪತ್ತೆರಡನೇ ತಾರೀಕಿನ ಬೆಳಗ್ಗೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಎಲ್ಲ ಗ್ರಾಮದಲ್ಲೂ ಸಹ ರಾಮ ಭಕ್ತರು ದೇವಸ್ಥಾನಕ್ಕೆ ಹೋಗಿ ಪೂಜೆನ ಸಲ್ಲಿಸಿ, ದೇವಾಲಯಕ್ಕೆ ಹೋಗಿ ಪೂಜೆನ ಸಲ್ಲಿಸಿ, ಅಲ್ಲೇ ಎಲ್ ಇ ಡಿ ಸ್ಕ್ರೀನ್ ವ್ಯವಸ್ಥೆನೂ ಕೂಡ ಆಗಿರ್ತದೆ. ಅಲ್ಲೇ ಕೂತು ನೇರವಾಗಿ ಆ ಕಾರ್ಯಕ್ರಮವನ್ನ, ಆ ಒಂದು ವೀಕ್ಷಣೆ ಮಾಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಈಗಾಗಲೇ ನಡೀತಾ ಇದೆ. ಮತ್ತು ಅವತ್ತು ಸಂಜೆ ಅವರವರ ಮನೆಗಳಲ್ಲಿ ಉತ್ತರ ಉತ್ತರಾಭಿಮುಖವಾಗಿ ಐದು ದೀಪಗಳನ್ನು ಬೆಳಗಬೇಕು ಅನ್ನುವ ಅಪೇಕ್ಷೆ ಮಾನ್ಯ ಪ್ರಧಾನಮಂತ್ರಿಗಳಿದೆ. ಅದಕ್ಕೆ ಪೂರಕವಾಗಿ ಎಲ್ಲರೂ ಕೂಡ ಸ್ಪಂದನೆ ಮಾಡ್ತಾ ಇದ್ದಾರೆ.
ಸರ್, ಪ್ರಮುಖವಾಗಿ ಪಿ ವಿ ಆರ್ದು ಹೇಳಿದ್ರಿ, ಇದು ಅಫಿಷಿಯಲ್ ಅನೌನ್ಸ್ಮೆಂಟಾ ಮತ್ತು ಎಷ್ಟು ಸ್ಕ್ರೀನ್ಗಳಲ್ಲಿ ಎಷ್ಟು ಸಮಯದ ತನಕ ಅದು ಇದಿರುತ್ತೆ, ಆ ಥರದ್ದು ಏನಾದ್ರು ಮಾಹಿತಿ ಇದೆಯಾ?
ಒಂದು ಬಹಳಷ್ಟು ಜನ ಪಿ we are ಇವರು ಸಹ ಥಿಯೇಟರ್ಸ್ ಅವರು ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ, ವಾಲಂಟಿಯರ್ ಆಗಿ ಬರ್ತಾ ಇದ್ದಾರೆ. ಅಲ್ಲಿ ಏನು ಕಾರ್ಯಕ್ರಮ ಜರುಗ್ತದೆ, ಆ ಸಮಯ ಎಷ್ಟಿರ್ತದೆ ಅದ್ರ ಪ್ರಕಾರ ಇಲ್ಲೂ ಕೂಡ ಲೈವ್ ಇರ್ತದೆ.
ಅಲ್ಲ, ಎಲ್ಲ ಪಿ ವಿ ಆರ್ಗಳಲ್ಲೂ ಅಂತ ಹಾಕ್ಬೋದಾ ಅಂತ, ಯಾಕೆಂದರೆ ಗೊಂದಲ.
ಈಗಾಗಲೇ ನೂರ ಅರವತ್ತು ಪಿ ವಿ ಆರ್ಗಳು ಈಗಾಗಲೇ ಅದಕ್ಕೆ ಒಪ್ಪಿಗೆನ ಸೂಚಿಸಿದ್ದಾರೆ. ಅವರು ಕೂಡ ವಾಲಂಟಿಯರ್ ಆಗಿ ಮುಂದೆ ಬಂದಿದ್ದಾರೆ. ಇನ್ನು ಎಷ್ಟು ಜನ ಮುಂದೆ ಬರ್ತಾರೆ ಸದ್ಯದಲ್ಲೇ ಗೊತ್ತಾಗ್ತದೆ. ಈಗಾಗಲೇ ತಮಗೆ ತಿಳಿಸಿರೋ ಹಾಗೆ ಇಪ್ಪತ್ತೈದು ವಿಶೇಷ ರೈಲುಗಳ ವ್ಯವಸ್ಥೆ ಈಗಾಗಲೇ ಆಗಿದೆ. ಅದಕ್ಕೆ ರಾಮ ಭಕ್ತರು ಯಾರ್ಯಾರು ಬರಬೇಕು ಅಂತ ಹೇಳಿ ಅಪೇಕ್ಷೆಯನ್ನ ಪಟ್ಟಿದ್ದಾರೆ. ಅದು ಈಗಾಗಲೇ ಅದ್ರ ಬಗ್ಗೆ ಎನ್ರೋಲ್ಮೆಂಟು ಕೂಡ ಆಗ್ತದೆ, ನಮ್ಮ ಸಂಪರ್ಕದಲ್ಲಿ ಇದ್ದಾರೆ. ಅದಕ್ಕೆ ನಾವು ರೈಲಲ್ಲಿ ಹೋಗ್ತಕ್ಕಂಥ ರಾಮ ಭಕ್ತರ ವ್ಯವಸ್ಥೆ ದೃಷ್ಟಿಯಿಂದ ನಾವು ಪ್ರಬಂಧಕರನ್ನ ಈಗಾಗಲೇ ಜೋಡಣೆ ಮಾಡಲಾಗಿದೆ. ಪ್ರತಿ ರೈಲಿನಲ್ಲಿ ಪ್ರತಿ ಬೋಗಿಗೂ ಕೂಡ ನಮ್ಮ ಕಡೆಯಿಂದ ಒಬ್ರು ಪ್ರಬಂಧಕರು ಇರ್ತಾರೆ. ಅಲ್ಲಿ ಊಟದ ವ್ಯವಸ್ಥೆಯಿಂದ ಹಿಡಿದು ಅಯೋಧ್ಯೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ವ್ಯವಸ್ಥೆ ದೃಷ್ಟಿಯಿಂದ ಉಳಿಯ ವ್ಯವಸ್ಥೆಗೋಸ್ಕರ ವಿಶೇಷ ಟೆಂಟ್ಗಳನ್ನು ಕೂಡ ಈಗಾಗಲೇ ನಿರ್ಮಾಣ ಮಾಡಲಾಗಿದೆ. ಉಳಿಯ ವ್ಯವಸ್ಥೆ, ವಸತಿ ವ್ಯವಸ್ಥೆ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಅವ್ರಿಗೆ ಭಾಷಾ ಸಮಸ್ಯೆ ಆಗಬಾರ್ದು ಅಂತೇಳಿ ಕನ್ನಡದಲ್ಲಿ ಅನೌನ್ಸ್ಮೆಂಟ್ ಮಾಡ್ತಕ್ಕಂಥದ್ದು, ಅವ್ರಿಗೆ ದರ್ಶನದ ವ್ಯವಸ್ಥೆ ಎಲ್ಲವೂ ಕೂಡ ವ್ಯವಸ್ಥಿತವಾಗಿ ನಡೀತದೆ. ಈಗಾಗಲೇ karnataka ರಾಜ್ಯದಿಂದ ತಂಡ ತಂಡವಾಗಿ ನಮ್ಮ ಕಾರ್ಯಕರ್ತರು ಅಲ್ಲಿ ಅಲ್ಲೇ ಮುಂಚಿತವಾಗಿ ಹೋಗಿ ಇಲ್ಲಿಂದ ಬರ್ತ ಭಕ್ತ ಬರ್ತಕ್ಕಂಥ ರಾಮ ಭಕ್ತರನ್ನ ಬರುಮಾಡಿಕೊಂಡು ಅಲ್ಲಿ ವ್ಯವಸ್ಥೆ ದೃಷ್ಟಿಯಿಂದ ಅಲ್ಲೂ ಕೂಡ ನಮ್ಮ ಕಾರ್ಯಕರ್ತರದ್ದು ಕೋಆರ್ಡಿನೇಟ್ ಮಾಡ್ತಾರೆ.
ಯಾವುದೇ ರೀತಿ ವೆಚ್ಚ ಆಗಲ್ಲ ಸರ್, ರಾಮ ಭಕ್ತರು ಯಾವುದೇ ವೆಚ್ಚ.
ಅಲ್ಲಿ ಮೂರು ಸಾವಿರ ರೂಪಾಯಿ ಒಬ್ಬ ಒಬ್ಬರಿಗೆ ವೆಚ್ಚ ಆಗ್ತದೆ ರೈಲಿನ ವ್ಯವಸ್ಥೆ ದೃಷ್ಟಿಯಿಂದ, ಅದನ್ನು ಅವರೇ ಭರಿಸ್ತಾರೆ. ಮೂರು ಬಿ ಕೆ ಹರಿಪ್ರಸಾದ್ ಅವ್ರನ್ನ ಕೇಂದ್ರ ಸರ್ಕಾರ ಟಾರ್ಗೆಟ್ ಮಾಡಿದ್ಯೋ Congress ಪಕ್ಷನೇ ಟಾರ್ಗೆಟ್ ಮಾಡಿದ್ಯೋ ಬರೋದ್ರಿಂದಲೇ ಗೊತ್ತಾಗ್ತದೆ. ಟಾರ್ಗೆಟ್ ಅವ್ರದ್ದು BJP ಅವ್ರದ್ದು Congress ಅವ್ರದ್ದು ಅಂತೇಳಿ ಬರೋದ್ರಿಂದಲೇ ಗೊತ್ತಾಗ್ತದೆ. ಅದಕ್ಕೆ ನಾ ಹೇಳ್ತಾ ಇರ್ತಕ್ಕಂಥದ್ದು. ಮೇಲ್ನೋಟಕ್ಕೆ ತಮಗೆ ಅನ್ಸ್ಬೋದು ಇದು ಇದು ರಾಮ ಜನ್ಮಭೂಮಿ ಕನೆಕ್ಟೆಡ್ ಇರ್ತಕ್ಕಂಥದ್ದು, ಇಪ್ಪತ್ತೆಂಟದ ಕನೆಕ್ಟೆಡ್ ಇರ್ತಕ್ಕಂಥ ಅವ್ರ ಹೇಳಿಕೆ ಅಂತ ನಿಮಗೆ ಅನ್ನಿಸ್ಬೋದು. ಆದ್ರೆ Congress ನವ್ರು ಯಾವ ರೀತಿ ತೆಗೆದುಕೊಂಡಿದ್ದಾರೆ ಅಂತೇಳಿ ಬರೋದ್ರಿಂದಲೇ ಗೊತ್ತಾಗ್ತದೆ. ಅವ್ರ ಟಾರ್ಗೆಟ್ Congress ದು BJP ದು ಬರೋದ್ರಿಂದಲೇ ಗೊತ್ತಾಗ್ತದೆ.
ಅಧ್ಯಕ್ಷರೇ.
ಧನ್ಯವಾದ.
ರಾಮ ಭಕ್ತರಿಗೆ ರಕ್ಷಣೆ ಕೊಡೋ ವಿಚಾರದಲ್ಲಿ ಪದೇ ಪದೇ ಎಲ್ಲರೂ.